ಇವತ್ತ ದೀಪಾವಳಿ ಪೂಜೆ ಇದಾಗ ಪಾಡ್ಯ ಪೂಜೆ ಇತ್ತು ನಾ ನಮ್ಮ ಮನೆಯವ್ರು ಎಲ್ಲರಿಗೂ ಏನ್ ಮಾಡುದ ಪೂಜಾ ಕೊಟ್ಟು ಕರೆದಿದ್ದೆ ಐದೈದುವರೆ ಗಂಟೆಕ ಇವ್ರ್ ಪೂಜಾ ಕಂತ ಮನೆ ಬಂದಿದ್ರು ಊಟ ಮಾಡುವಂತ ಅವ್ರಿಗೆ ಅಂದೆ ಊಟ ಮಾಡುವಂತಂದ್ರೆ ಅವ್ರು ಊಟ ಮಾಡಲಿಲ್ಲ ಅದಕ್ಕೆ ಎಲ್ಲರೂ ಊಟ ಮಾಡಿ ಬಂದಿದ್ರೆ ನಮ್ಗೆ ಬ್ಲಾಕ್ ಟೀ ಮಾಡಿ ಕೊಟ್ಟರೆ ಸಾಕು ಆಯ್ತು ಅದು ಬ್ಲಾಕ್ ಟೀ ನ ಮಾಡ್ಕೊಟ್ಟು ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಲಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ನೋಡಿ ಪೊಲೀಸರು ಉದ್ದೇಶ ಪೂರ್ವಕವಾಗಿ ಯಾಕಂತಂದ್ರೆ ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕ ಕರೆಯೋರ್ ವಿಷಯವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವವಾಗಿ ಇವ್ರೇನ್ ಮಾಡ್ಯಾರ ತರದ ಕೊಟ್ಟಿದ್ದಾರೆ ನಾವ್ ಅಲ್ಲಿ ಕುಡಿದ್ರ ಉದ್ದೇಶ ಅದನ್ನ ಹೇಳ್ತೀನಿ ಕೇಳಿ ನಾವ್ ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವ್ ಎಲ್ಲರೂ ಒಂದೇನು ಅಂತ ಫೈನಾನ್ಸ್ ಅವರು ಮಾಡಬೇಕು ಏನಾದರೂ ಅದು ಮಾಡ್ಬೇಕಂತ ಅದ್ರ ಸುರಾಗಿ ನಾವು ಮೂರು ಅಡುಗಿ ವಿಷಯವಾಗಿ ಏನು ಅದನ್ನ ಮೀಟಿಂಗ್ ಮಾಡ್ಕೋತೆ ಬಂದಿದ್ವಿ ಆ ಟೈಮ್ ಏನಾಗಿತ್ತು ಹಬ್ಬ ಇದ್ರ ಸುರಾಗಿ ನಮ್ ಆಗಿರಲಿಲ್ಲ ಇವತ್ತು ದಿವಸ ಎಲ್ಲರೂ ಸೇರಿಸಿ ನಾವು ಏನಾರ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡ್ ನಾವ್ ಯಾರು ಕಡೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲರೂ ಕಲ್ತು ಆಡ್ಕೋ ಕೂತಿದ್ರು ಇವ್ರು ಬಂದ್ರೆ ಹೌದಪ್ಪ ಅದು ಅಂತ ಒಪ್ಕೊಂತೀನಿ ಇವ್ರು ಬಂದ ತನ್ನ ಯಾರು ಆಡಾಕತ್ತೆ ಎಲ್ಲಾರು ಬ್ಲಾಕ್ ಟೀ ಕುರ್ಕೊಂಡು ಕೂತಿದ್ರು ಇವ್ರು ಅವ್ರಿಗೆ ನಮ್ಮ ನಮ್ ಯಾರು ಬಂದಿಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದಿದ್ದು ದುಡ್ಡು ಏನಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ತಿಳ್ಕಂತ ಆರು ಜನ ಅದಾರ ಆರ್ ಜನ ಹತ್ರ ನಲ್ವತ್ತು ರೂಪಾಯಿ ಇರಂಗಿಲ್ಲ ನಲ್ವತ್ತು ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಏಳು ಬಂದಿದ್ರು ಏಳು ಮಂದಿ ಒಳಗೆ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ನಲ್ವತ್ತು ಸಾವಿರ ರೂಪಾಯಿ ಅಂತಂದ್ರೆ ಅಲ್ಲೇ ನಮ್ಮ ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಇರ್ಬೇಕಂತ ಹೇಳಿ ನಾವ್ ಏನಕ್ಕೆ ಬಂದಿತ್ತು ನಾವು ಕಾರ್ಡ್ ಬಂದಿದ್ರೆ ಅದು ಕಾರ್ಡ್ ಸಟ್ಟ ನೀರೇನ್ ಮಾಡ್ತಾರ ಪೂರ್ತಿ ತೋದ್ರ ಅರ್ಧ ಮರ ತಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತ ನಾನ್ ಹೇಳ್ತಾ ಇದ್ದೀನಿ ಪ್ರಿಯಾಂಕ ಖರ್ಗೆ ಅವರಿಗೆ ನೀವೇನಾದ್ರೂ ಅಂತಂದ್ರೆ ನೇರವಾಗಿ ಮಾಡ್ರೆ ಇಂಥ ಬೆಳಸಿ ಕುಚಿ ಚಕರ್ ಮಾಡಕ್ ಹೋಗ್ಬೇಡ್ರಿ ಮಾಡ್ತೀರ ಅದು ಅದ್ ರೆಡಿ ಇದೀನಿ ಮಾಡ್ಕೊಳ್ಳಿ ನಾ ಮಾಡ್ಕೊಳ್ಳಿ ರೆಡಿ ಇದೀನಿ ನಿಮ್ಗೆ ಏನ್ ಮಾಡ್ತದ ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆಗೆ ಟಕೊಂಡು ನಾವು ಮಾಡ್ತೀವಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡಿಗೆ ಏನಾಗ್ಲಿ ನನ್ನ ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನು ನಾಳೆ ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ತಾ ಇದ್ದಾರೆ ಇದು ದಿವ್ಸ ಕೂಡಂಗಿಲ್ಲ ನನ್ಗ ನನ್ನ ಗಂಡ ನನ್ನ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕಾ ಖರ್ಗೆನೆ ಕಾಳಿಭೂತ್ರ ಆಗ್ತಾರಂತ ನಾ ಹೇಳ್ತೀನಿ ಇವ್ರು ಯಾವಾಗ್ ಹೇಳಬೇಕು ಯಾವಾಗ ಆಗ್ತೇತಿ ಯಾವಾಗ ರೇಣಾಕಿ ಯಾವಾಗ ಎಲ್ಲರೂ ಕಲ್ ಕೈ ಒಳಗೆ ಇಟ್ಕೊಂಡು ಆಟ ಆಡಾಕತ್ತಿದ್ರು ಮಾತ್ರ ಮಾಡ್ತಾರೆ ಏನಂತಾರೆ ಹೌದಪ್ಪ ನಾವು ಒತ್ಕೋತೀನಿ ಏನ್ ಮಾಡಾಕತಿರೋ ಕೈ ಒಳಗ್ ಬ್ಲಾಕ್ ಪಿಕ್ತಿದ್ರು ಅದನ್ನು ಅರ್ಧ ಮುರ್ದಾ ಕುಟ್ಟೆ ಸಂರು ನಮ್ಮ ಮನೆಗೆ ಬಂದಿದ್ರು ಯಾಕೆ ಬಂದ್ರು ಅಂತಂದ್ರೆ ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ಅಕ್ಕ ಇನೋವಾ ತಗೊಂಡ್ ಬಂದಿನಿ ಕಲರ್ ಮಾಡೀನಿ ನೀ ಬಾವ ಒಂದ್ ಪಾಸ್ ಒಂದು ರೌಂಡ್ ನಾನು ನಾನಂತಂದ್ರೆ ಅಣ್ಣ ಪೂಜೆ ಆದ್ಮೇಲೆ ಬರ್ತೀನಿ ಅಂತ ಅನ್ಕೊಂಡ್ ಕರೆ ಅದನ್ನೇ ಬಿಟ್ಟು ನಾನು ಗೊತ್ತಿಲ್ಲ ನಾ ತೊಡ್ದಾಗ ಇರತ ಮತ್ತೆ ವಾಪಾಸ್ ಬಂದ್ಕೊಂಡು ನಾವು ವಾಪಾಸ್ ಒಳಗಂತ ನಾ ಅಲ್ಲಿ ಒಂದೇ ನಾ ಡೈರೆಕ್ಟ್ ಸ್ಟೇಷನ್ ಗೆ ಅದ್ ಅದೇನ್ ಮಾಡ್ತಾರೆ ನಾ ಆತರ ಕೇಳಿದ್ವಿ ಮುಂದೆ ಏನೇ ಬರೀ ನಾವು ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಅವ್ರ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವು ಏನು ಮಾಡೋದ ಮಾಡೋಣ ಅದಕ್ಕೆ ನಾ ಫೇಸ್ ಮಾಡೋಕೆ ಹೆಂಗು ನನ್ನ ಮೈನ ಕಳೆದಂತ ಮತ್ತ ಮಳಿ ಯಾಕೆ ಅಂಜು ಪ್ರಶ್ನೆ ಬರೋಕೆ ನೀವು ಇನ್ನ ಏನ್ ಥರ ಮಾಡ್ತೀರಿ ಮಾಡ್ರಿ ನಾನು ಕಾನೂನ ಮೇಲೆ ನಾನು ವಿಶ್ವಾಸದ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ಏನು ಉತ್ತರ ಕೊಡ್ಬೇಕು ಕೊಡ್ತೀನಿ ಉದ್ದೇಶಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂಥ ತಂದಿದ್ದನ್ನ ತೊಗೊಂಡು ನಮ್ಮ ಅಲ್ಲಿ ಇದ್ದಂಥ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದ್ದಿದ್ದಕ್ಕೆ ಏನು ಕಾಡುವುದ್ರೆ ತಗೊಂಡು ತಗೊಂಡು ತೊಗೊಂಡು ತೊಗೊಂಡು ತಗೊಂಡು ಅವ್ರು ಅದಕ್ಕೆ ಮಾಡ್ತೀವಿ